ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ವಿಜಯ್ರ Karur ರ್ಯಾಲಿ ಕಾಲ್ತುಳಿತದಲ್ಲಿ 39 ಮಂದಿ ಬಲಿಯಾಗಿರುವುದು. ಕುಟುಂಬದ ಸದಸ್ಯರಿಗೆ ಮೃತದೇಹಗಳ ಹಸ್ತಾಂತರ, ಮರಣೋತ್ತರ ಪರೀಕ್ಷೆಯ ಬಳಿಕ ಶವಗಳ ಹಸ್ತಾಂತರ, ಶವಗಳ ಮುಂದೆ ಕುಟುಂಬ ಸದಸ್ಯರ ಗೋಳಾಟ ಮುಗಿಲು ಮುಟ್ಟಿದೆ. ನಿನ್ನೆ 7 ಗಂಟೆ ಸುಮಾರಿಗೆ ಸಂಭವಿಸಿದಂತಹ ಕಾಲ್ತುಳಿತ ದುರಂತದಲ್ಲಿ 39 ಮಂದಿ ಮೃತಪಟ್ಟಿದ್ದಾರೆ. ಮರಣೋತ್ತರ ಪರೀಕ್ಷೆಯ ಬಳಿಕ ಕುಟುಂಬಸ್ಥರಿಗೆ ಮೃತದೇಹಗಳನ್ನು ಹಸ್ತಾಂತರಿಸಲಾಗಿದೆ. ಗಮನಿಸ್ತಾ ಇದ್ದೀರಿ ಮೃತದೇಹಗಳ ಹಸ್ತಾಂತರ ಪ್ರಕ್ರಿಯೆ. ಈ ಕುರಿತು ಮತ್ತಷ್ಟು ಮಾಹಿತಿಯನ್ನು ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ಮಾಲ್ತೇಶ್ ಜಗ್ಗಿನ್ ಇದೀಗ ಸ್ಥಳದಿಂದ ನಮ್ಮ ಜೊತೆಗೆ ನೇರ ಸಂಪರ್ಕದಲ್ಲಿದ್ದಾರೆ. ಮಾಲ್ತೇಶ್, ಒಂದು ಘನಘೋರ ದುರಂತ ನಡೆದು ಹೋಗಿದೆ, ಯಾರು ಕೂಡ ಊಹೆ ಮಾಡಿರಲಿಲ್ಲ ಇಂತಹ ಒಂದು ದುರಂತ ನಟ ವಿಜಯ್ ಅವರ ರ್ಯಾಲಿಯ ಸಂದರ್ಭದಲ್ಲಿ ಸಂಭವಿಸಿ ಅವರ ರಾಜಕೀಯ ಜೀವನಕ್ಕೆ ಒಂದು ಕಪ್ಪು ಚುಕ್ಕಿ ಆಗುತ್ತೆ. ಜೊತೆಗೆ ಇಲ್ಲಿ 39 ಮಂದಿಯನ್ನ ಬಲಿ ತಗೊಳ್ಳುತ್ತೆ, ಸಾಕಷ್ಟು ಮಂದಿ ಗಾಯಗೊಂಡಿದ್ದಾರೆ ಅಂತ ಹೇಳಿ. ಸದ್ಯಕ್ಕೆ ಅಲ್ಲಿನ ಸ್ಥಿತಿಗತಿ ಹೇಗಿದೆ ಅಂತ ಹೇಳಿ ಮಾಲ್ತೇಶ್.
ಮಧುಶ್ರೀ, ಖಂಡಿತ ವಿಜಯ್ ಅವರ ರಾಜಕೀಯ ಬದುಕಿನಲ್ಲಿ ಇದೊಂದು ಕಪ್ಪು ಚುಕ್ಕೆ ಅಂತಾನೆ ಹೇಳ್ಬೋದು, ದುರಂತ ಅಧ್ಯಾಯ ಅಂತಾನೆ ಹೇಳ್ಬೋದು. ಅದರಲ್ಲೂ ಪ್ರಮುಖವಾಗಿ ಏನಂತಂದ್ರೆ ನಿನ್ನೆ ಅಷ್ಟೇ ಸಂಜೆ ನಡೆದಂತಹ ಭೀಕರ ಕಾಲ್ತುಳಿತಕ್ಕೆ 39 ಜನರ ದಾರುಣ ಸಾವಾಗಿರ್ತಕ್ಕಂಥದ್ದಕ್ಕೆ ಸಾಕಷ್ಟು ಆಕ್ರೋಶ ವ್ಯಕ್ತಪಡಿಸ್ತಾ ಇರ್ತಕ್ಕಂಥದ್ದು ಜನರು ಮತ್ತೆ ಇಲ್ಲಿ ಸಾರ್ವಜನಿಕರು. ನಿನ್ನೆ ಅಂದ್ರೆ ವಿಜಯ್ ಅವರು ಮಧ್ಯಾಹ್ನದ ವೇಳೆಗೆ 12 ಗಂಟೆ ಸುಮಾರಿಗೆ ಈ ಒಂದು ಸ್ಥಳವನ್ನು ತಲುಪಬೇಕಾಗಿತ್ತು. ನಾವೀಗ ಸ್ಥಳದಲ್ಲೇ ಇದ್ದೀವಿ. ಇಲ್ಲಿ ಈಗಲೂ ಕೂಡ ಜನರ ಆಕ್ರೋಶ ಯಾವ ರೀತಿ ಇದೆ ಅನ್ನೋಂಥ ತೋರಿಸ್ತಾ ಇದ್ದೀವಿ. ಸೊ ಅಂದ್ರೆ 12 ಗಂಟೆ ಸುಮಾರಿಗೆ ಬರಬೇಕಾಗಿದ್ದಂತಹ ವಿಜಯ್ ಅವರು ಮಧ್ಯಾಹ್ನ 3 ಗಂಟೆ, 4 ಗಂಟೆ, 5 ಗಂಟೆ ಆದ್ರೂ ಕೂಡ ಬರಲಿಲ್ಲ. ಸೊ ಹೀಗಾಗಿ ಏನಂತಂದ್ರೆ ಸಂಜೆ ವೇಳೆಗೆ ವಿಜಯ್ ಅವರು ಆಗಮಿಸ್ತಿದ್ದಂತೆ ಅವರ ಅಪ್ಪಟ ಅಭಿಮಾನಿಗಳು ಅವರನ್ನ ನೋಡ್ಲಿಕ್ಕೆ ಕಾತುರರಾಗಿದ್ರು. ಸೊ ಆ ಒಂದು ಕುತೂಹಲದಲ್ಲಿ ವಿಜಯ್ ಅವರು ಬಂದಂತ ಸಂದರ್ಭದಲ್ಲಿ ಏಕಾಏಕಿಯಾಗಿ ವಿಜಯ್ ಅವರ ಅತ್ತ ಜನಸ್ತೋಮ ಹರಿದು ಬಂತು, ಜನಸಾಗರವೇ ಹರಿದು ಬಂತು. ಸೊ ಹೀಗಾಗಿ ಈ ಸ್ಥಳದಲ್ಲಿ ಸಾಕಷ್ಟು ಅಹಿತಕರ ಘಟನೆಗಳು ನಡೀತು, ಸಾವನ್ನಪ್ಪುವಂತಹ ಘಟನೆಗಳು ನಡೀತು. ಸೊ ಈಗಾಗಲೇ ಅಂದ್ರೆ 39 ಜನ ಸಾವನ್ನಪ್ಪಿರ್ತಕ್ಕಂಥ ಬೆನ್ನಲ್ಲೇ ಈ ಒಂದು ಸ್ಥಳವನ್ನ ಗುರುತು ಮಾಡಿ ಪೊಲೀಸರು ಈ ಒಂದು ಕರೂರಿನಲ್ಲಿರುವಂತಹ ವೇಲುಸ್ವಾಮಿಪುರಂನ ಸ್ಥಳವನ್ನ ಗುರುತು ಮಾಡಿ ಇಲ್ಲಿ ಒಂದು ಸೀಸ್ ಮಾಡಿರ್ತಕ್ಕಂಥದ್ದು. ಅಂದ್ರೆ ಘಟನೆ ಹೇಗಾಯ್ತು, ಏನಾಯ್ತು ಅನ್ನುವಂತಹ ತನಿಖೆ ಏನಂತಂದ್ರೆ ಆರಂಭ ಆಗಿರ್ತಕ್ಕಂಥದ್ರ ಬೆನ್ನಲ್ಲೇ ನಿನ್ನೆ ಈ ಘಟನೆಯನ್ನ ಕೇಳಿದಂತ ತಕ್ಷಣದಲ್ಲೇ ರಾತ್ರಿ ಸ್ಟಾಲಿನ್ ಅವರು ಮಧ್ಯರಾತ್ರಿ ಆಸ್ಪತ್ರೆಗೆ ಭೇಟಿ ನೀಡಿದ್ರು. ಅದಾದ ನಂತರ ಈಗ ಏನಂತಂದ್ರೆ ಸಂಪೂರ್ಣವಾಗಿ ADGP ಬಂದು ಕೂಡ ಇಲ್ಲಿ ಸ್ಥಳಕ್ಕೆ ಭೇಟಿಯನ್ನು ನೀಡಿ ಪರಿಶೀಲನೆ ಮಾಡಿ ಹೋಗಿರುವಂತಹ ಘಟನೆ ಕೂಡ ನಡೆದಿದೆ. ಮತ್ತೆ ರಸ್ತೆಯ ಎರಡೂ ಬದಿಗಳಲ್ಲೂ ಈ ಕ್ಷಣಕ್ಕೂ ಕೂಡ ಏನು ಅಂತಂದ್ರೆ ಸಂಪೂರ್ಣವಾಗಿ ಚಪ್ಪಲಿಗಳು ಮತ್ತೆ ಬ್ಯಾನರ್ಗಳು, ಹಾಗೆ ಇಡೀ ರಸ್ತೆಯ ಅಕ್ಕಪಕ್ಕದಲ್ಲಿದ್ದಂತಹ ಎಲ್ಲ ವಸ್ತುಗಳು ಚೆಲ್ಲಾಪಿಲ್ಲಿ ಆಗಿರ್ತಕ್ಕಂತಹ ದೃಶ್ಯ ಇರ್ತಕ್ಕಂಥದ್ದನ್ನು ನೋಡ್ತಾ ಇರ್ಬೋದು. ಅಂದ್ರೆ ಇಲ್ಲಿ ಈ ಒಂದು ರಸ್ತೆ ಏನಿದೆಯೋ ಈ ಎಲ್ಲ ಭಾಗದಲ್ಲಿ ಕೂಡ ವಿಜಯ್ ಅವರ ಅಭಿಮಾನಿಗಳು ನಿಂತಿದ್ರು. ಒಂದು ಘನಘೋರ ಘಟನೆ ನಡೆದು ಹೋಗಿದೆ ಅಂತಾನೆ ಹೇಳ್ಬೋದು. ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿದೆ. ಈಗಷ್ಟೇ ಅಂದ್ರೆ ಆಸ್ಪತ್ರೆಗಳಿಂದ ಅವರ ಮೃತದೇಹಗಳನ್ನ ಹಸ್ತಾಂತರ ಮಾಡಲಾಗ್ತಾ ಇದೆ ಮರಣೋತ್ತರ ಪರೀಕ್ಷೆಯ ನಂತರ. ಸೊ ಹೀಗಾಗಿ ಅವರನ್ನ ಕರ್ಕೊಂಡು ಹೋಗುವಂತಹ ಸಂದರ್ಭದಲ್ಲಿ ಇಂತಹ ಒಂದು ಘಟನೆಯಲ್ಲಿ ತಮ್ಮವರನ್ನ ಕಳೆದುಕೊಂಡವರ ನೋವು ಅಕ್ಷರಶಃ ಆಕ್ರಂದನ ಮುಗಿಲು ಮುಟ್ಟಿದೆ ಅಂತಾನೆ ಹೇಳ್ಬೋದು. ಸೊ ಅಂದ್ರೆ ಕರೂರಿನ ಈ ಒಂದು ರಸ್ತೆಯುದ್ದಕ್ಕೂ ಕೂಡ ಸಾಕಷ್ಟು ಸಂಖ್ಯೆಯ ಜನರಿದ್ರು. ಅಂದ್ರೆ ಒಂದು ಅಂದಾಜಿನ ಪ್ರಕಾರ 10,000 ರಿಂದ 15,000 ಜನರು ಸೇರ್ಬೋದು ಅನ್ನುವಂತಹ ನಿರೀಕ್ಷೆಗಳು ಒಂದು ಪೊಲೀಸ್ ಇಲಾಖೆಗೆ ಮಾಹಿತಿಗಳಿತ್ತು. ಬಟ್ ಆದ್ರೆ ನಿರೀಕ್ಷೆಗೂ ಮೀರಿ ವಿಜಯ್ ಅವರ ಅಭಿಮಾನಿಗಳು ಅವರನ್ನು ನೋಡ್ಲಿಕ್ಕೆ ಆಗಮಿಸಿರ್ತಕ್ಕಂಥದ್ದು ಮತ್ತೆ ಏಕಾಏಕಿ ಅವರನ್ನ ಕೈ ಕುಲುಕ್ಲಿಕ್ಕೆ, ಮಾತನಾಡ್ಲಿಕ್ಕೆ ಹತ್ತಿರಕ್ಕೆ ಬರುವಂತಹ ಪ್ರಯತ್ನಗಳೇನಿತ್ತು ಆ ಒಂದು ಸಂದರ್ಭದಲ್ಲಿ ಪೊಲೀಸರಿಗೆ ಸಂಪೂರ್ಣವಾಗಿ ಆ ಒಂದು ಪರಿಸ್ಥಿತಿಯನ್ನ ನಿಭಾಯಿಸ್ಲಿಕ್ಕೆ ಕಷ್ಟ ಆಗಿದೆ. ಸೊ 500 ಜನ ಪೊಲೀಸರನ್ನ ನಿಯೋಜನೆ ಮಾಡಿದ್ರು ಅನ್ನುವಂತಹ ಮಾಹಿತಿ ಲಭ್ಯ ಆಗ್ತಾ ಇರ್ತಕ್ಕಂಥದ್ದು. ಸೊ ಹೀಗಾಗಿ ಅಂದ್ರೆ 20,000 ರಿಂದ 25,000 ಜನರು ಇಲ್ಲಿ ಏಕಾಏಕಿಯಾಗಿ ಸೇರಿದ್ರು. ಸೊ ಅಂದ್ರೆ ಅವ್ರು 12 ಗಂಟೆ ಸುಮಾರಿಗೆ ಏನಂದ್ರೆ ನಾಮಕ್ಕಲ್ ಅನ್ನುವಂಥ ಸ್ಥಳ ಇದೆಯೋ ಅಲ್ಲಿಂದ ಒಂದು ರ್ಯಾಲಿಯನ್ನ ಮುಗಿಸಿ ಈ ಸ್ಥಳಕ್ಕೆ ಬರಬೇಕಾಗಿತ್ತು, ಕರೂರಿನ ಈ ಸ್ಥಳಕ್ಕೆ. ಸೊ ಹಾಗೆ ಬರುವಂತಹ ಸಂದರ್ಭ ತಡ ಆಗಿರ್ತಕ್ಕಂಥದ್ರ ಬೆನ್ನಲ್ಲೇ ಅಲ್ಲಿ ನಾಮಕ್ಕಲ್ನಲ್ಲಿರುವಂತಹ ಜನರು ಕೂಡ ಅವರನ್ನ ಹಿಂಬಾಲಿಸಿಕೊಂಡು ಬಂದ್ರು. ಸೊ ಏಕಾಏಕಿಯಾಗಿ ಒಂದು ಅಕ್ಷರ ಸಹ ಇಲ್ಲಿ ಕಿರಿದಾದ ರಸ್ತೆಗಳಲ್ಲಿ ಕಿಕ್ಕಿರಿದ ಜನರು ತುಂಬಿದ್ರು. ಸೊ ಹೀಗಾಗಿ ಅದನ್ನ ನಿಯಂತ್ರಿಸಲು ಪೊಲೀಸರು ಕೂಡ ಹರಸಾಹಸವನ್ನು ಪಟ್ಟಿದ್ರು. ಬಟ್ ಸ್ಥಳದಲ್ಲಿದ್ದಂಥವ್ರಿಗೆ ನೀರು, ಆಹಾರ ಇಲ್ಲದೆ ಮಧ್ಯಾಹ್ನದಿಂದ ಬಳಲಿದ್ದಂತಹ ಜನರು ಒಂದ್ ರೀತಿ ಹಸುನಿಗಿದ್ರು. ಸೊ ಕೊನೆ ಸುಳಿಯುವಂತಹ ಸನ್ನಿವೇಶ ನಿರ್ಮಾಣ ಆಗಿತ್ತು ಅನ್ನುವಂಥದ್ದು ಸ್ಥಳೀಯರು ಹೇಳ್ತಾ ಇರ್ತಕ್ಕಂಥದ್ದು. ಮಧುಶ್ರೀ.
ಧನ್ಯವಾದ ಮಾಲ್ತೇಶ್ ತಮ್ಮೆಲ್ಲ ಮಾಹಿತಿಗಾಗಿ.